ಸ್ನೇಹಿತರೆ, ಇವತ್ತು ನಾನು ಘಾಟಿ ಸುಬ್ರಹ್ಮಣ್ಯದ ಸುಬ್ರಹ್ಮಣ್ಯದಲ್ಲಿದ್ದೀನಿ. ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಅಭಿವೃದ್ಧಿ ಪ ಪ್ರಾಧಿಕಾರ ಸಭಾಂಗಣದಲ್ಲಿದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾನುವಾರುಗಳ ಒಂದು ಜಾತ್ರೆ ನಡೀತಾ ಇತ್ತು. ಈ ವರ್ಷ ಹದಿನಾರನೇ ತಾರೀಕಿಂದ ಹದಿ ಇಪ್ಪತ್ತೆರಡನೇ ತಾರೀಕುವರೆಗೂ ನಡಿಬೇಕು ಅಂತ ಮೊದಲು ತೀರ್ಮಾನ ಮಾಡಿದ್ರು. ಮತ್ತೆ ಒಂದು ನಮ್ಮ ಮಾನ್ಯ ಸಚಿವರು ಸಭೆಯನ್ನು ಮಾಡಿ ಹತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿಕೊಂಡಿದ್ದಾರೆ. ಅದು ಬ ಅದರ ಬಗ್ಗೆ ನಮ್ಮ ರೈತರಿಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗಿ ಕೊಡೋಕ್ಕೋಸ್ಕರ ನಮ್ಮ ಅಧ್ಯಕ್ಷರು, ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು ಸೇರಿದ್ದಾರೆ.
ಹ್ಞೂ ಅಧ್ಯಕ್ಷರು, ಸದಸ್ಯರು,
ಅವರನ್ನು ನಾವು ಭೇಟಿ ಮಾಡ್ತಾ ಇದ್ದೀನಿ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ. ನಮಸ್ತೆ.
ಸರ್, ಈ ವರ್ಷದ ಜಾನುವಾರುಗಳ ಜಾತ್ರೆ ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನಡೆಯೋದಕ್ಕೆ?
ಈಗ ಈ ಒಂದು ಪ್ರಾಧಿಕಾರದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾಧಿಕಾರದ ಸದಸ್ಯರು ನಾವು.
ಹಾಂ ಹಾಂ ಹಾಂ
ಅಧ್ಯಕ್ಷರು ರಾಮಲಿಂಗಾರೆಡ್ಡಿ ಅವರು ಇರ್ತಾರೆ, ಉಪಾಧ್ಯಕ್ಷರು ನಮ್ಮ ಉಸ್ತುವಾರಿ ಸಚಿವರು ಮುನಿಯಪ್ಪನವರು ಇರ್ತಾರೆ, ನಾವು ಸದಸ್ಯರು. ಸದಸ್ಯರು ಹೇಳೋದೇನೆಂದರೆ ತಮಗೆ ಹತ್ತರಿಂದ ಹದಿನೆಂಟಕ್ಕೆ ಬೇರೆ ಖಾಸಗಿ ವ್ಯಕ್ತಿಗಳು ಬೇರೆ ದಿನಾಂಕವನ್ನು ಸೂಚಿಸಿ ಎಲ್ಲ ರೈತರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಆ ದಾರಿ ತಪ್ಪಿಸೋದು ಬೇಡ. ಹತ್ತರಿಂದ ಹದಿನೆಂಟಕ್ಕೆ ರಾಸುಗಳ ಒಂದು ಸೇರ್ಪಡೆ ಜಾತ್ರೆಗೆ, ಹದಿನೆಂಟರಿಂದ ಇಪ್ಪತ್ತ್ನಾಲ್ಕರವರೆಗೂ ನಮಗೆ ಆ ಒಂದು ಬ್ರಹ್ಮರಥೋತ್ಸವ ಇಪ್ಪತ್ತೈದು ಇರೋದ್ರಿಂದ ಆ ಕ್ಲೀನಿಂಗು ಅಲ್ಲಿನ ವ್ಯವಸ್ಥೆಗಳಿಗೆ ನಮಗೆ ಅನುಕೂಲ ಆಗುತ್ತೆ. ಇಪ್ಪತ್ತ ಇಪ್ಪತ್ತ್ನಾಲ್ಕರವರೆಗೂ, ಇಪ್ಪತ್ತೈದು ಬ್ರಹ್ಮರಥೋತ್ಸವ ಇರ್ತದೆ. ಆ ಹತ್ತರಿಂದ ಹದಿನೆಂಟರಲ್ಲಿ ಏನಂತಂದರೆ ರೈತರು ಬಂದವರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ದೇವಸ್ಥಾನದಿಂದ, ಪ್ರಾಧಿಕಾರದಿಂದ, ನಮ್ಮ ಮಂತ್ರಿಗಳು, ಅಧಿಕಾರಿಗಳು ಆದೇ ಆದೇಶದಿಂದ ಆದೇಶದ ಮೇರೆಗೆ ನಾವು ಸಹ ಸೇರಿಕೊಂಡು ಅವರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎರಡು ಎರಡು ಟೈಮ್ ಊಟ ಮಧ್ಯಾಹ್ನ ರಾತ್ರಿ ಕೊಟ್ಟು, ಕರೆಂಟಿನ ವ್ಯವಸ್ಥೆ ಎಲ್ಲ, ವಿದ್ಯುತ್ ದೀಪ ಪ್ರತಿಯೊಂದು ರೈತರಿಗೆ ಅನುಕೂಲ ಮಾಡ್ತಾಯಿದ್ದೇವೆ. ಸೊ ಹಾಗಾಗಿ ರೈತರಿಗೂ ನಾವು ಮನವಿ ಮಾಡ್ಕೊಳ್ಳೋದು ಒಂದೇ, ಬೇರೆ ಖಾಸಗಿ ವ್ಯಕ್ತಿಗಳ ಒಂದು ದಿನಾಂಕನ ನೀವು ನಿಗದಿಪಡಿಸೋದು ಬೇಡ. ನಮ್ಮ ಮ ನಮ್ಮ ಪ್ರಾಧಿಕಾರ ಸಭೆಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಧಿಕಾರಿಗಳು, ಡಿ ಸಿ ಅವರು, ಸಾಹೇಬರು ಎಲ್ಲ ಎಲ್ಲ ಸೇರಿ ಏನು ದಿನಾಂಕ ನಿಗದಿಪಡಿಸಿದ್ದಾರೆ, ಆ ದಿನಾಂಕದಿಂದ ತಾವು ದಯಮಾಡಿ ರೈತ ರೈತಾಪಿಗಳು ರಾಸುಗಳನ್ನು ತೆಗೆದುಕೊಂಡು ಬಂದು ಒಂದು ಹತ್ತು ಹತ್ತನೇ ತಾರೀಕು ಪ್ರಾರಂಭ ಮಾಡಿ ಹದಿನೆಂಟಕ್ಕೆ ಮುಕ್ತಾಯ ಮಾಡಿ. ಇಲ್ಲಿ ಎಲ್ಲ ಸೌಲಭ್ಯ ಕೂಡ ನಾವು ಪ್ರಾಧಿಕಾರದಿಂದ ಒದಗಿಸೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ನಾನಾದರೂ ಭಾವಿಸಿದ್ದೇನೆ ಸರ್.
ಸರ್, ರೈತರುಗಳಿಗೆ ಮೇವಿನ ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ ಸರ್?
ಮೇವಿನ ವ್ಯವಸ್ಥೆ ಏನು ಸದ್ಯಕ್ಕೆ ರಾಸುಗಳಿಗೆ ಮೇವಿನ ವ್ಯವಸ್ಥೆ ಏನು ಮಾಡಿಲ್ಲ.
ಇಲ್ಲ. ಹಾಂ ಹಾಂ ಹಾಂ
ಊಟದ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ, ಶು ಶೌಚಾಲಯ ಸಹ ವ್ಯವಸ್ಥೆ ಇದೆ,
ಹಾಂ
ಇಷ್ಟು ನಾವು ಪ್ರಾಧಿಕಾರದಿಂದ ಮಾಡ್ತಾಯಿದ್ದೇವೆ. ಮ ಈ ಹಿಂದೆ ನಮ್ಮ ಮಂತ್ರಿಗಳು ಬರೋಕ್ಕೆ ಮುಂಚೆ ಊಟದ ವ್ಯವಸ್ಥೆ ಏನು ಇರಲಿಲ್ಲ.
ಸರ್
ಯಾವತ್ತೂ ರೈತರಿಗೆ ಊಟ ಕೊಡ್ತಾ ಇರಲಿಲ್ಲ. ಈಗ ಎರಡು ವರ್ಷದಿಂದ ನಮ್ಮ ಮಿನಿಸ್ಟ್ರ್ ಮುನಿಯಪ್ಪನವ್ರು ಬಂದಾಗಿಂದ ಈ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಭಾಳ ಒಂದು ಒಳ್ಳೆ ಸಮಾಧಾನಕರವಾಗಿದೆ. ಈಗ ರೈತರಿಗೆ ಬಂದವರು ಹಸ್ಕೊಂಡು ಬಂದವರಿಗೆ ಭಗವಂತನಲ್ಲಿ ಒಂದು ಪ್ರಸಾದ ಕೊಟ್ಟರೆ ಒಂದು ನಮಗೂ ಕೂಡ ಸಮಾಧಾನ ಆಗ್ತಾಯಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ಕಳೆದ ವರ್ಷ ನಾನು ನೋಡಿದಾಗೆ ಸುಮಾರು ಎರಡು ಮೂರು ಕಿಲೋಮೀಟ್ರು ರೋ ರಸ್ತೆ ಜಾಮ್ ಆಗಿತ್ತು. ಈ ವರ್ಷ ಅದಕ್ಕೇನಾದರೂ ವ್ಯವಸ್ಥೆ ಮಾಡಿದರೆ ಸರ್? ಸು
ಈಗ ಅಧಿಕಾರಿಗಳು, ನಮ್ಮ ಅಧಿಕಾರಿಗಳು ದಿನೇಶ್ ಸರ್ ಇದ್ದಾರೆ, ಅವರು ಕೂಡ ಈಗ ಆಗಲೇ ನಮ್ಮ ಪಿ ಡಬ್ಲ್ಯೂ ಡಿ ಅವರು, ಪೊಲೀಸ್ ಇಲಾಖೆಯವ್ರನ್ನೆಲ್ಲ ಸಂಪರ್ಕಿಸಿ ಒಂದು ಏನು ಗೊಂದಲ ಆಗ್ತದೆ ಸಂಚಾರಕ್ಕೆ, ಅದನ್ನು ಸ್ವಲ್ಪ ಸೂಕ್ತವಾಗಿ ಒಳ್ಳೆಯ ರೀತಿಲಿ ಮಾಡಬೇಕು ಅಂತೇಳ್ಬಿಟ್ಟು ಅವರು ಶ್ರಮ ಪಡ್ತಿದ್ದಾರೆ. ಒಳ್ಳೆಯ ಅನುಕೂಲ ಮಾಡಿಕೊಡೋಕ್ಕೆ ತಯಾರಿದ್ದಾರೆ, ಏನು ತೊಂದರೆ ಆಗಲ್ಲ ಈ ಸಾರಿ ಅಂತ ನಮ್ಮ ಭಾವನೆ.
ಸರ್ ಈ ವರ್ಷ ರಾಸುಗಳಿಗೆ ಉತ್ತಮ ಬಹುಮಾನ ಯಾವ ರೀತಿ ಇಟ್ಟಿದ್ದೀರಾ ಸರ್?
ಕಳೆದ ಸಾರಿ ಇಟ್ಟಂಗೆ ಈ ಸಾರಿನೂ ರಾಸುಗಳ ಬಹುಮಾನ, ಬೆಳ್ಳಿ ಲೋಟ, ಚೊಂಬು ಅಂಥದ್ದು ಏನೋ ನಮ್ಮ ಸರ್ಟಿಫಿಕೇಟು ಎಲ್ಲ ಕೊಟ್ಟು ಮನವಿ ಪ್ರಮಾಣ ಪತ್ರಗಳು ಕೂಡ ಕೊಟ್ಟು ರೈತರಿಗೆ ಅಭಿನಂದಿಸೋಕ್ಕೆ ನಮ್ಮ ಪ್ರಾಧಿಕಾರ ರೆಡಿ ಇದೆ.
ಹಾಂ ಹಾಂ ನಿಮ್ಮ ರೈತ ಬಾಂಧವರಿಗೆ ಇನ್ನೇನಾದರೂ ಹೇಳೋದಿದೆಯಾ ಸರ್?
ರೈತ ಬಾಂಧವರು ಎಲ್ಲ ರೀತಿಯಲ್ಲೂ ಸಹಕರಿಸಬೇಕು, ದೇವಸ್ಥಾನದ ವತಿಯಿಂದ ಮಾಡ್ತಕ್ಕಂಥ ಸೌಕರ್ಯಗಳನ್ನು ಉಪಯೋಗಿಸ್ಕೋಬೇಕು. ಜೊತೆಗೆ ಅವರು ಕೂಡ ಈ ಒಂದು ಏನು ಈ ಪ್ರಾಧಿಕಾರದಿಂದ ನಿಗದಿಪಡಿಸಿರೋ ದಿನಾಂಕನ ಅವರು ಉಪಯೋಗಿಸ್ಕೊಂಡು ಆ ದಿನಾಂಕದಂದೇ ಅವರು ಬಂದು ಸೇರಿ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳ್ಬಿಟ್ಟು ರೈತರಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಸುಂಕದ ವಿಚಾರ.
ಸುಂಕ ಈಗ ಇನ್ನೊಂದು ಏನಂದರೆ, ಸುಂಕ ಈಗಾಗಲೇ ನಮ್ಮ ಪ್ರಾಧಿಕಾರದಿಂದ ಹೇಳಿದ್ದಾರೆ. ಈಗ ಸುಂಕ ಲಾರಿ ಆಗ್ಬೋದು, ಬಸ್ ಆಗ್ಬೋದು, ಕಾರ್ ಆಗ್ಬೋದು, ಮ ಜನಗಳಾಗ್ಬೋದು, ಯಾರಿಗೂ ಯಾವುದೇ ಥರವಾದ ಸುಂಕ ವಿಧಿಸಲ್ಲ ಅಂತೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ.
ರಾಸುಗಳ ಸುಂಕ.
ರಾಸುಗಳ ಸುಂಕನೂ ಇಲ್ಲ, ಗಾಡಿ ಸುಂಕನೂ ಇಲ್ಲ, ಜನಗಳ ಸುಂಕನೂ ಇಲ್ಲ, ಯಾರ್ದು ಸುಂಕ ಇಲ್ಲ. ಸುಂಕರಹಿ ಸುಂಕರಹಿತ ಜಾತ್ರೆ ಈ ಸಾರಿ.
ಯಾವುದೇ ರೀತಿಯ ಶುಲ್ಕ ವಸ್ ಹಾಂ ಯಾವುದೇ ರೀತಿಯ ಶುಲ್ಕ ವಸೂಲಿ ಮಾಡಿಲ್ಲ.
ಶುಲ್ಕ ವಸೂಲಿ ಮಾಡೋ ಹಾಗಿಲ್ಲ.
ಸರಿ ಸರ್, ಓಕೆ.
ನಮ್ಮ ಮಹೇಶ್ ಅವರು.
ಸರ್, ವಿಶೇಷವಾಗಿ ಈ ಜಾತ್ರೆ ಮಹೋತ್ಸವಕ್ಕೆ ಹಿರಿಯ ನಾಗರಿಕ ನಾಗರಿಕರು ಹಾಗೂ ಅಂಗವಿಕಲರಿಗೆ, ಗರ್ಭಿಣಿ ಮಹಿಳೆಯರಿಗೆ ಅತಿ ಶೀಘ್ರದಲ್ಲಿ ದರ್ಶನ ಆಗುವಂಥ ವ್ಯವಸ್ಥೆಯನ್ನು ನಾವು ಪ್ರಾಧಿಕಾರದಿಂದ ಎಲ್ಲ ಅಧಿಕಾರಿಗಳು, ಸಚಿವರು ಹಾಗೂ ನಮ್ಮ ಪ್ರಾಧಿಕಾರ ಸದಸ್ಯರುಗಳು ನಾವು ತೀರ್ಮಾನ ಮಾಡಿದ್ದೀವಿ.
ಹಾಂ.
ಸೂಕ್ತವಾದ ವ್ಯವಸ್ಥೆ ಅವ್ರಿಗಾಗುತ್ತೆ. ಹಾಗೂ ಬರುವಂಥ ಭಕ್ತಾದಿಗಳಿಗೆ ಏನು ಬಿ ಎಮ್ ಟಿ ಸಿ ಇರ್ಬೋದು, K S R T C ಇರ್ಬೋದು, ವೆಹಿಕಲ್ಲು ಇವಾಗ ಆಲ್ರೆಡಿ ನಾವು ಪ್ರಾಧಿಕಾರದಿಂದ ಸಂಬಂಧಪಟ್ಟ ಅಧಿಕಾರಿಗಳು ನಾವು ತಿಳಿಸಿದ್ದೀವಿ. ಹೆಚ್ಚಿನ ಬಸ್ಸುಗಳ ವ್ಯವಸ್ಥೆ ಈ ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರದಿಂದ ಹಾಗೂ ಈ ಕಡೆ ದಾಬಸ್ಪೇಟೆ ಕಡೆಯಿಂದ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಬಸ್ಸಿನ ವ್ಯವಸ್ಥೆ ಆಗೋ ಥರ ನಾವು ಅಧಿಕಾರಿಗಳಿಗೆ ಒಂದು ಪತ್ರ ಬರೆದಿದ್ದೀವಿ. ಅದು ಕೂಡ ಬಸ್ನ ವ್ಯವಸ್ಥೆ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಈ ಬ್ರಹ್ಮರಥೋತ್ಸವಕ್ಕೆ ಸಾಕಷ್ಟು ಜನ ಈ ಬಾರಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಎಲ್ಲ ಬರುವಂಥ ಭಕ್ತರಿಗೆ ಸೂಕ್ತವಾದ ರೀತಿ, ಎಲ್ಲ ರೀತಿಯ ಸೌಲಭ್ಯ, ಯಾವುದೇ ರೀತಿಯ ಒಂದು ತೊಂದರೆಗಳಾಗದಿರೋ ಥರ ಅತಿ ಶೀಘ್ರದಲ್ಲಿ ದರ್ಶನ ವ್ಯವಸ್ಥೆ ಇರ್ಬೋದು, ಪ್ರಸಾದದ ವ್ಯವಸ್ಥೆ ಇರ್ಬೋದು, ಹಾಗೂ ಸುಂಕ. ಇವಾಗ ನಾವು ಹೇಳ್ದಂಗೆ ಇದು ಒಂದು ವಿಶೇಷವಾದ ಒಂದು ಸುದ್ದಿ ಏನಂದರೆ, ಇತಿಹಾಸದಲ್ಲಿ ಯಾವ ವರ್ಷವೂ ಕೂಡ ಸುಂಕ ಇಲ್ಲದಂಥ ಜಾತ್ರೆ ಇಲ್ಲ. ಈ ಬಾರಿ ನಮ್ಮ ಪ್ರಾಧಿಕಾರ ಬಂದ ಮೇಲೆ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪ ಅವರವರ ಒಂದು ಆದೇಶ ಮೇರೆಗೆ ನಾವು ಏನು ಸದಸ್ಯರುಗಳೆಲ್ಲ ತೀರ್ಮಾನ ತೊಗೊಂಡಿದ್ದೀವಿ, ಸುಂಕ ಬೇಡ, ಎಲ್ಲ ರೈತರಿಗೂ ಕೂಡ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ವೆಹಿಕಲ್ ಇರ್ಬೋದು, ಎಲ್ಲರಿಗೂ ಕೂಡ ಉಚಿತವಾಗಿ ಬಂದು ತಾವು ಎಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಹೋಗ್ಬೋದು ಅಂತೇಳಿ ನಾವು ಒಂದು ಘೋಷಣೆ ಮಾಡಿದ್ದೀವಿ. ಬಹು ಮುಖ್ಯವಾದ ಅಂಶ. ಅದೇ ರೀತಿ ಪ್ರಾಥಮಿಕ ಏನಾರ ಒಂದು ಚಿಕಿತ್ಸೆ, ಯಾರಿಗಾನ ಏನಾನ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ಅದು ಕೂಡ ನಾವು ಸರ್ಕಾರಿ ಆಸ್ಪತ್ರೆಗೆ ಒಂದು ಮನವಿ ಮಾಡಿದ್ದೀವಿ. ಒಂದು ಎರಡು ಕಡೆ ಮೂರು ಕಡೆ ಪ್ರಾಥಮಿಕ ಕೇಂದ್ರಗಳನ್ನು ಕೂಡ, ಚಿಕಿತ್ಸೆ ಕೇಂದ್ರ ಕೂಡ ನಾವು ಟೆಂಟ್ ಅದೇ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಹೆಚ್ಚಿನ ಒಂದು ಭಕ್ತಾದಿಗಳ ಮೂವಿಂಗ್ ಮಾಡೋದಕ್ಕೆ, ಏನು ಇವಾಗ ಸಾಲುಗಳನ್ನ ನೋಡ್ಕೊಳೋದಕ್ಕೆ ಮತ್ತೊಂದು ಮಾಡೋಕ್ಕೆ ಸಪೋರ್ಟಿವ್ ಆಗಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ವಿದ್ಯಾರ್ಥಿಗಳಿರ್ಬೋದು, ಎನ್ ಎನ್ ಸಿ ಸಿ ವಿದ್ಯಾರ್ಥಿಗಳಿರ್ಬೋದು, ಹಾಗೂ ಸಂಘ ಸಂಸ್ಥೆಗಳು ಯಾರನ್ನ ಬರುವಂಥದ್ದು ಇರ್ಬೋದು, ಸೇವೆ ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳು ಅವ್ರಿಗೂ ಕೂಡ ನಾವು ಮನವರಿಕೆ ಮಾಡಿದ್ವಿ. ಅವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಬರುವಂಥ ಭಕ್ತಾದಿಗೆ ಸುಗಮವಾಗಿ ದರ್ಶನ ಆಗೋಕ್ಕೆ ಅವರು ಕೂಡ ನಮಗೆ ಸಹಕಾರ ಕೊಡ್ತಾರೆ, ಸೇವೆ ಮಾಡ್ತಾರೆ.
ಸೇವೆ ಮಾಡಬೇಕು.
ಓಕೆ ಸರ್, ತುಂಬ ಧನ್ಯವಾದಗಳು. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಜನಗಳು, ರೈತರುಗಳು ರಾಸುಗಳನ್ನ ಅಲ್ಲಿಗೆ ಜಾತ್ರೆಗೆ ಒಟ್ಕ ತಗೊಂಡು ಬರ್ತಾರೆ. ಅವರಿಗೆ ಎಲ್ಲ ಉತ್ತಮವಾದ ಸಹಕಾರವನ್ನು ಕೊಡ್ತಾರೆ ಅಂತೇಳಿ ನಂಬಿದ್ದೀನಿ ನಾನು. ಧನ್ಯವಾದಗಳು ಸರ್.
Thank you.
ನಮಸ್ತೆ.